ಕ್ಷಣಕ್ಕೊಂದು ವಿವಾದ, ದಿನಕ್ಕೊಂದು ನಿರ್ಧಾರ. ನೀಟ್ ಪರೀಕ್ಷೆ ಫಲಿತಾಂಶ ಹೊರಬಿದ್ದಂತ ದಿನದಿಂದನೂ ಕೂಡ ಒಂದಿಲ್ಲೊಂದು ರೀತಿಯಂತ ಗೊಂದಲದ ಬೆಳವಣಿಗೆಗಳು ನಡೀತಾನೆ ಇದೆ. ಈ ನಡುವೆ ಇವತ್ತು ಕೃಪಾಂಕ ಕೊಟ್ಟಿದ್ದಂತ ವಿದ್ಯಾರ್ಥಿಗಳಿಗೆ ಮರುಪರೀಕ್ಷೆಯನ್ನ ಬರೆಸಲಾಗಿದೆ. ಆದ್ರೆ ಈ ಪರೀಕ್ಷೆಗೆ ಅರ್ಧಕ್ಕರ್ಧದಷ್ಟು ಅಂತ ಅಂದ್ರೆ ಸುಮಾರು ಏಳ್ನೂರ ಐವತ್ತು ವಿದ್ಯಾರ್ಥಿಗಳು ಗೈರಾಗಿದ್ದಾರೆ.
एक साल के अंदर इतना इन्फ्लेशन हो ही नहीं सकता। इस बार चौदह हज़ार वो रैंक गई है, तो ग्यारह हज़ार बच्चों का ये जो डिफरेंस आया है।
मैम, जब उनको री एग्जाम लेना ही था तो उन्होंने ग्रेस मार्क्स क्यों दिए?
वो अजीब हो रहा है, हर जगह चीटिंग हो रही है।
ಇವರೆಲ್ಲ ಕನಸು ಕಟ್ಟಿಕೊಂಡವರು, ಎತ್ತರದ ಸ್ಥಾನಕ್ಕೆ ಏರ್ಬೇಕು ಅಂದ್ಕೊಂಡವರು. ಆಸೆ ಈಡೇರಿಸಿಕೊಳ್ಳೋಕೆ ರಾತ್ರಿ ಹಗಲೆನ್ನದೇ ಶ್ರಮ ಹಾಕಿ ಓದಿದ್ದವರು. ಆದರೆ ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ ಮತ್ತು ಕೇಂದ್ರ ಶಿಕ್ಷಣ ಸಚಿವಾಲಯದ ನಿರ್ಲಕ್ಷ್ಯಕ್ಕೆ ಭರವಸೆ ಕಳೆದುಕೊಳ್ಳುವ ಸ್ಥಿತಿ ಬಂದಿದೆ. ಹೌದು, ಅಷ್ಟಕ್ಕೂ ವಿಷಯ ಏನಂದ್ರೆ, ಇದೇ ಮೇ ಐದರಂದು ನೀಟ್ ಪರೀಕ್ಷೆ ನಡೆದಿತ್ತು. ಇಪ್ಪತ್ನಾಲ್ಕು ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಕಟ್ಟಿದ್ರು. ಜೂನ್ ನಾಲ್ಕರಂದು ಫಲಿತಾಂಶ ಕೂಡ ಪ್ರಕಟವಾಗಿತ್ತು. ಆದರೆ ಬರೋಬ್ಬರಿ ಒಂದು ಸಾವಿರದ ಐನೂರ ಅರವತ್ಮೂರು ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಸಿಕ್ಕಿತ್ತು. ಅಲ್ಲದೆ ಅರವತ್ತೇಳು ವಿದ್ಯಾರ್ಥಿಗಳು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕ ಪಡೆದಿದ್ರು. ಈ ಅಕ್ರಮದ ವಿರುದ್ಧ ವಿದ್ಯಾರ್ಥಿಗಳು ಸಿಡಿದೆದ್ದಿದ್ರು. ಆದ್ರೀಗ ಅಕ್ರಮ ನಡೆದಿದೆ ಎನ್ನಲಾದ ಕಡೆಗಳಲ್ಲಿ ಮರುಪರೀಕ್ಷೆ ನಡೆಸಲಾಗಿದೆ. ಕೃಪಾಂಕ ಪಡೆದ ಸಾವಿರದ ಐನೂರು ಅರವತ್ಮೂರು ವಿದ್ಯಾರ್ಥಿಗಳಿಗೆ ಮರುಪರೀಕ್ಷೆ. ನೀಟ್ ಪರೀಕ್ಷೆಯ ಅಕ್ರಮ ಹೊರಬರುತ್ತಿದ್ದಂತೆಯೇ ವಿದ್ಯಾರ್ಥಿಗಳಲ್ಲಿ ಆಕ್ರೋಶ ಭುಗಿಲೆದ್ದಿತ್ತು. ಈ ಬಗ್ಗೆ ವಿಚಾರಣೆ ನಡೆಸಿದ್ದ ಸುಪ್ರೀಂ ಕೋರ್ಟ್ ಕೃಪಾಂಕ ಪಡೆದವರಿಗೆ ಮರುಪರೀಕ್ಷೆ ನಡೆಸುವಂತೆ ಸೂಚಿಸಿತ್ತು. ಸುಪ್ರೀಂ ನಿರ್ದೇಶನದಂತೆ NTA ಇಂದು ಮರುಪರೀಕ್ಷೆ ನಡೆಸಿದೆ. ಅಕ್ರಮ ನಡೆದಿದೆ ಎನ್ನಲಾದ ಏಳು ಕೇಂದ್ರಗಳಲ್ಲಿ ಒಂದು ಸಾವಿರದ ಐನೂರ ಅರವತ್ಮೂರು ವಿದ್ಯಾರ್ಥಿಗಳು ರೀ ಎಕ್ಸಾಂ ಬರೆದಿದ್ದಾರೆ. ಇನ್ನು ಇವರೆಲ್ಲ ಬರೆದ ಪರೀಕ್ಷೆಯ ಫಲಿತಾಂಶ ಜೂನ್ ಮೂವತ್ತರಂದು ಹೊರಬೀಳಲಿದೆ. ನೀಟ್ ಅಕ್ರಮದ ತನಿಖೆ ಸಿಬಿಐ ಹೆಗಲಿಗೆ, ಎಫ್ಐಆರ್ ದಾಖಲು. ರಾಷ್ಟ್ರೀಯ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆ ಅಕ್ರಮದ ತನಿಖೆಯನ್ನ ಸಿಬಿಐಗೆ ವಹಿಸಲಾಗಿದೆ. ಈ ಬಗ್ಗೆ ತನಿಖೆ ಶುರು ಮಾಡಿರೋ ಸಿಬಿಐ ಎಫ್ಐಆರ್ ದಾಖಲಿಸಿಕೊಂಡಿದೆ ಅಂತ ಮೂಲಗಳು ತಿಳಿಸಿವೆ. ಇಡೀ ಪ್ರಕರಣದಲ್ಲಿ ನಾಲ್ವರು ಅಭ್ಯರ್ಥಿಗಳು ಸೇರಿದಂತೆ ಏಳು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ನೀಟ್ ಹಾಗೂ ನೆಟ್ ಪರೀಕ್ಷೆಗಳ ಗೊಂದಲ ಬಗ್ಗೆ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಆಡಳಿತ ಶಿಕ್ಷಣ ವ್ಯವಸ್ಥೆಯನ್ನ ಮಾಫಿಯಾಗೆ ನೀಡಿದೆ ಅಂತ ಟ್ವೀಟ್ ಮಾಡಿದ್ದಾರೆ.
ಇಂದು ನಡೆಯಬೇಕಿದ್ದ ನೀಟ್ ಪಿಜಿ ಪರೀಕ್ಷೆ ಮುಂದೂಡಿಕೆ. ನೀಟ್ ಯುಜಿ ಪರೀಕ್ಷೆ ದೇಶವ್ಯಾಪಿ ಟೀಕೆಗೆ ಗುರಿಯಾಗಿದೆ. ಭಾರೀ ಅಕ್ರಮದ ವಾಸನೆ ಬರ್ತಿದೆ. ಈ ನಡುವೆ ಇಂದು ನಡೆಯಬೇಕಿದ್ದ ನೀಟ್ ಯುಜಿ ಪರೀಕ್ಷೆ ಏಕಾಏಕಿ ಮುಂದೂಡಲಾಗಿದೆ. ನೀಟ್ ಪಿಜಿ ಪ್ರವೇಶ ಪರೀಕ್ಷೆಯ ಸಮಗ್ರತೆಯನ್ನ ಕಾಪಾಡಿಕೊಳ್ಳಲು ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಇನ್ನು ಈ ಮಧ್ಯೆ ನಾಳೆಯಿಂದ ಸಂಸತ್ ಲೋಕಸಭಾ ಅಧಿವೇಶನ ಆರಂಭವಾಗಲಿದೆ. ಹೊಸ ಸಂಸದರು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ಸಂಸತ್ ಕಲಾಪ ಆರಂಭಕ್ಕೂ ಮುನ್ನ ದೆಹಲಿಯಲ್ಲಿ ಕಾಂಗ್ರೆಸ್ ಸಂಸದರು ಪ್ರತಿಭಟನೆ ನಡೆಸಲಿದ್ದಾರೆ. ಕಲಾಪಕ್ಕೆ ನೀಟ್ ಬಿಸಿ ಮುಟ್ಟಿಸಲು ಕೈಪಡೆ ಮುಂದಾಗಿದೆ. ಹರೀಶ್, ಟಿವಿ ನೈನ್, ನವದೆಹಲಿ.